ನಿಮ್ಮ ಪಕ್ಷದಲ್ಲೇ ಸಹ ನಿಮಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಶಿವಮೊಗ್ಗದಲ್ಲಿ ಸೋತಂತಹ ಶಾಸಕರು ಸಹ ಒಂದು ಲೆಟ್ರ್ ಕೂಡ ಬರೆದಿರ್ತಾರೆ.
ನಾನು ಮೂಲತಃ ರಾಜಕಾರಣಿ ಅಲ್ಲ ನಾನು. ಆದರೆ ಇದರಿಂದ ನನಗೇನು ತೊಂದರೆ ಆಗಲ್ಲ. ನಾಲ್ಕು ಜನ ಕೇಳಿದರು, ಎರಡು ಹೆಸರುಗಳು ಹೈಕಮಾಂಡ್ಗೆ ಶಿಫಾರಸ್ಸಾಗಿವೆ.
ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥದ್ದು, ಇದು ಎಲ್ಲೋ ಒಂದು ಕಡೆ ನಿಮಗೆ ಮೈನಸ್ ಆಗುತ್ತಾ ಅನ್ಸುತ್ತೆ ಸರ್?
ಪಕ್ಷಗಳ ಸಿದ್ಧಾಂತಗಳ ಪ್ರಶ್ನೆ ಅಲ್ಲ, ಇಲ್ಲಿ ಬದುಕಿನ ಪ್ರಶ್ನೆ.
ಬಿ ಜೆ ಪಿಯ ಭದ್ರಕೋಟೆಗಳು, ಬಿ ಜೆ ಪಿನೇ ಈಗಲೂ ಸಹ ಗೆದ್ಕೊ ಬಂದಿರೋದು. ಈ ಬಾರಿ ಗೊತ್ತಾ ಬಿ ಜೆ ಪಿನ ನೀವು ಸೋಲಿಸ್ತೀರಾ? ಯಾರೇ ಬಂದರೂ ಸಹ ಹಾಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಕೂಡ ಆಗಿದೆ, ಯಾರೇ ಅಭ್ಯರ್ಥಿ ಬಂದರೂ ನಾನು ಸೋಲಿಸ್ತೀನಿ ಅನ್ನೋ ನಂಬಿಕೆ ನಿಮ್ಮಲ್ಲಿ ಎಷ್ಟು ಮಟ್ಟಿಗಿದೆ ಸರ್?
ಅವರನ್ನು ಸೋಲಿಸ್ತೇನೆ ಅನ್ನೋ ಪದ ಹೇಳೋದಿಲ್ಲ, ನಾನು ಗೆಲುವನ್ನು ಖಚಿತವಾಗಿ ಸಾಧಿಸ್ತೇನೆ.
ಮಾಜಿ ಶಾಸಕರು, ಮಾಜಿ ಸಂಸದರು, ಮಾಜಿ ರಾಜ್ಯಸಭಾ ಸದಸ್ಯರಾದಂತಹ ಆಯನೂರು ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಏನು ಈ ಬಾರಿಯ ಪದವೀಧರ ಕ್ಷೇತ್ರದ ಚುನಾವಣೆ ವಿಚಾರವಾಗಿ ಯಾವ ಯಾವ ಸಮಸ್ಯೆಗಳಿಗೆ ಯಾವ್ಯಾವ ರೀತಿ ಸ್ಪಂದಿಸ್ತಾರೆ ಮತ್ತು ಯಾವ ಯಾವ ರೀತಿಯ ಪೂರ್ವ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ನೇರವಾಗಿ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಈ ಬಾರಿಯ ಪದವೀಧರ ಕ್ಷೇತ್ರದ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಸರ್?
ತಯಾರಿ ಅಂದರೆ ಒಂದು ಮತದಾರರ ನೋಂದಣಿ ನಾವು ಸಾಕಷ್ಟು ಮಾಡಿದ್ವಿ, ಸರ್ಕಾರವೂ ಕೂಡ ಆಸಕ್ತಿ ತಗೊಂಡಿರೋದ್ರಿಂದ ಕಡ್ಡಾಯವಾಗಿ ನೌಕರರ ನೋಂದಣಿ ಮಾಡಿರೋದ್ರಿಂದ ಸಂಖ್ಯೆ ಜಾಸ್ತಿ ಆಗಿದೆ. ಅದು ನನಗೆ ಹೆಚ್ಚು ಅನುಕೂಲ ಅಂತ ಭಾವಿಸ್ತೇನೆ ನಾನು. ಕಾರಣ ಅಂತಂದರೆ ನನ್ನ ನಲವತ್ತೆರಡು ವರ್ಷಗಳ ಹಿನ್ನೆಲೆಯಲ್ಲಿ ನಾನು ಕೆಲಸ ಮಾಡಿಕೊಂಡು ಬಂದದ್ದೇ ಕಾರ್ಮಿಕ ಕ್ಷೇತ್ರ ಮತ್ತು ನೌಕರರ ಕ್ಷೇತ್ರ. ನಾನು ಈಗಲೂ ಕೂಡ ಹಲವಾರು ನೌಕರರ ಸಂಘಗಳ ಅಧ್ಯಕ್ಷನಾಗಿ ಪದಾಧಿಕಾರಿಗೆ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಮೂಲತಃ ರಾಜಕಾರಣಿ ಅಲ್ಲ. ನಾನು ರಾಜಕಾರಣ ಲೇಪಿತಗೊಂಡಿರ್ತಕ್ಕಂಥ ಒಬ್ಬ ನೌಕರ ಕಾರ್ಮಿಕ ಮುಖಂಡ ನಾನು. ಆ ಹಿನ್ನೆಲೆಯಲ್ಲಿ ಸದನದಲ್ಲಿ ನಿಂತಾಗ ಎಲ್ಲ ಸಂದರ್ಭದಲ್ಲಿ ಸರ್ಕಾರದ ನಿಲುವುಗಳು ನೌಕರ ವಿರೋಧಿ ಅಥವಾ ಕಾರ್ಮಿಕ ವಿರೋಧಿಯಾಗಿ ಕಂಡು ಬಂದರೆ ಅದನ್ನು ಗಂಭೀರವಾಗಿ ಚರ್ಚಿಸ್ತಕ್ಕಂಥ, ಸರ್ಕಾರವನ್ನು ಒಲಿಸ್ತಕ್ಕಂಥ ಅಥವಾ ಸರ್ಕಾರವನ್ನು ಪ್ರತಿರೋಧಿಸ್ತಕ್ಕಂಥ ಅಗತ್ಯಕ್ಕೆ ತಕ್ಕಂಗೆ ನಿಲುವುಗಳನ್ನ ಇಟ್ಟುಕೊಂಡು ಹಿತರಕ್ಷಣೆ ಕಾಪಾಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅದು ಅತಿಥಿ ಉಪನ್ಯಾಸಕರದಿರ್ಬೋದು, ಸರ್ಕಾರಿ ನೌಕರರ N P S O P S ಸಮಸ್ಯೆಗಳಿರ್ಬೋದು, ಖಾಸಗಿ ಶಾಲೆಗಳು ಏಡೆಡ್ ಇದ್ದಾವೆ, ಅನುದಾನಿತ ಶಾಲೆಗಳು, ಅವರಿಗೆ ಎನ್ ಪಿ ಎಸ್ಸು ಇಲ್ಲ, ಒ ಪಿ ಎಸ್ಸು ಇಲ್ಲ, ಅವರನ್ನು ಆ ವೇತನಗಳಿಗೆ ನಿವೃತ್ತಿ ವೇತನಕ್ಕೆ ಒಳಪಡಿಸಬೇಕು ಅನ್ನೋದಿರ್ಬೋದು, ಪೊಲೀಸ್ ಇಲಾಖೆಯವ್ರದ್ದಿರ್ಬೋದು. ಪೊಲೀಸ್ ಇಲಾಖೆಯಲ್ಲಿ ಹೊರಗಡೆಯಿಂದ ಪಾಪ ಅವ್ರು ಹಗಲು ರಾತ್ರಿ ಕಷ್ಟಪಟ್ಟರು ಅವರ ಪರವಾಗಿ ಸದನದಲ್ಲಿ ಎಂದೂ ಯಾರೂ ಮಾತಾಡೋದಿಲ್ಲ. ಅವರ ಟೀಕೆ ಮಾಡುವಂಥ ಒಂದು ವೇದಿಕೆಯಾಗಿ ವಿಧಾನ ಮಂಡಲ ಪರಿವರ್ತನೆಯಾಗಿ ಹೋಗಿದೆ. ಪೊಲೀಸರನ್ನ ಟೀಕೆ ಮಾಡೋದು ಒಂದು ಹವ್ಯಾಸ ಆ ಥರ ಆಗಿದೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಅವರ ಔರಾದ್ಕರ್ ವರದಿಯಿಂದ ಆಗಿರ್ತಕ್ಕಂಥ ವೇತನದ ತಾರತಮ್ಯ, ಸೇವಾ ಹಿರಿತನವನ್ನು ಕಡೆಗಣಿಸಿರ್ತಕ್ಕಂಥದ್ದು, ಅವರಿಗೆ ಪ್ರಮೋಷನ್ ಆದಾಗ ಕಡಿಮೆ ಆಗ್ತಕ್ಕಂಥ ಸೌಲಭ್ಯಗಳು, ಇವೆಲ್ಲವನ್ನು ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಯ ಮೇಲೆ ಆಗಿರತಕ್ಕಂಥ ಕಾನೂನುಬದ್ಧ ದೌರ್ಜನ್ಯವನ್ನು ಪ್ರಶ್ನೆ ಮಾಡಿದ್ದೇನೆ. ಆ ಥರ ಆನೆ ಮಾವುತರಿಂದ ಹಿಡಿದು ಪೌರ ಕಾರ್ಮಿಕರು, ಈ ಥರ ಎಲ್ಲರ ಸಮಸ್ಯೆಗಳನ್ನು ತೆಗೆದು ಸದನದಲ್ಲಿ ಚರ್ಚೆ ಮಾಡಿ ಸರ್ಕಾರವನ್ನು ಗಮನಕ್ಕೂ ಸೆಳೆದಿದ್ದೇನೆ, ಕೆಲವೊಮ್ಮೆ ಇಕ್ಕಟ್ಟಿಗೆ ಸಿಕ್ಕಿಸಿದ್ದೇನೆ. ಹಾಗಾಗಿ
ಈಗಾಗಲೇ ನಿಮ್ಮ ಪಕ್ಷದಲ್ಲೇ ಸಹ ನಿಮಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಶಿವಮೊಗ್ಗದಲ್ಲಿ ಸೋತಂತಹ ಶಾಸಕರು ಸಹ ಒಂದು ಲೆಟ್ರ್ ಕೂಡ ಬರೆದಿರ್ತಾರೆ. ಅದ್ರ ನಡುವೆ ನೀವು ನಿಮಗೆ ಟಿಕೆಟ್ ಸಿಗುತ್ತೆ ಅಂತೇಳಿ ಈಗಾಗಲೇ ತುಂಬ ಓಡಾಟ ಕೂಡ ನಡೆಸ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸಹಜವಾಗಿ ಒಂದು ಚುನಾವಣೆಗೆ ನಿಲ್ಲಬೇಕು ಅಂತ ಆಕಾಂಕ್ಷಿಗಳಿದ್ದೇ ಇರ್ತಾರೆ. ಆ ಥರ ಪ್ರಯತ್ನ ಮಾಡೋದು ಏನು ತಪ್ಪಿಲ್ಲೇ ಇಲ್ಲ. ಕಳೆದ ಬಾರಿ ನನ್ನ ಎದುರಿಗೆ ನಿಂತು ಸೋತಂಥ ನಮ್ಮ ಸ್ನೇಹಿತರು ಒಬ್ಬರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಪಕ್ಷದಲ್ಲಿ ಟಿಕೆಟ್ ಕೇಳಿದವರು ಬೇರೆ ಎಲ್ಲಿ ಕೇಳೋಕ್ಕೆ ಸಾಧ್ಯ? ಆಯಾ ಪಕ್ಷದಲ್ಲಿ ಆಯಾ ಕಾರ್ಯಕರ್ತರು ಕೇಳಲೇಬೇಕು, ಕೇಳ್ತಾ ಇದ್ದಾರೆ. ಆದರೆ ಇದರಿಂದ ನನಗೇನು ತೊಂದರೆ ಆಗಲ್ಲ. ನಾಲ್ಕು ಜನ ಕೇಳಿದರು, ಎರಡು ಹೆಸರುಗಳು ಹೈಕಮಾಂಡ್ಗೆ ಶಿಫಾರಸ್ಸಾಗಿವೆ. ನನಗೆ ಅತ್ಯಂತ ಆತ್ಮವಿಶ್ವಾಸ ಇದೆ. ನನ್ನ ಹಿನ್ನೆಲೆಯನ್ನು, ನನ್ನ ಅನುಭವವನ್ನು ಗಮನಿಸಿ ಪಕ್ಷ ನನಗೆ ಟಿಕೆಟನ್ನು ಕೊಡುತ್ತೆ ಅನ್ನೋಂಥ ನಂಬಿಕೆ ಇದೆ. ಎರಡನೇದು, ಕಳೆದ ನಲವತ್ತೆರಡು ವರ್ಷಗಳಲ್ಲಿ ಸತತವಾಗಿ ಇದು ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಒಂದೇ ಪಕ್ಷ, ವಿರೋಧ ಪಕ್ಷ ಗೆದ್ದುಕೊಂಡು ಬಂದಿದೆ. ಅದನ್ನು ಆ ಹಿಡಿತವನ್ನು ತಪ್ಪಿಸಬೇಕು ಅನ್ನೋಂಥ ಪ್ರಯತ್ನದಲ್ಲಿ ನಾನು ಸಮರ್ಥ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥ ನಂಬಿಕೆಯ ಅನಿಸಿಕೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗಿರೋದ್ರಿಂದ ನನಗೆ ಅವಕಾಶವನ್ನು ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯ ಮೇಲೆ ನಾನು ಓಡಾಟವನ್ನು ಮಾಡ್ತಾ ಇದ್ದೇನೆ. ನೌಕರರು ಕೂಡ ಅದೇ ರೀತಿ ಸ್ವಾಗತವನ್ನು ಮಾಡಿ ಎಲ್ಲ ಕಡೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ.
ಈಗಾಗಲೇ ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥದ್ದು, ಇದು ಎಲ್ಲೋ ಒಂದು ಕಡೆ ನಿಮಗೆ ಮೈನಸ್ ಆಗುತ್ತಾ ಅನ್ಸುತ್ತೆ ಸರ್?
ನೌಕರರದು ಇದು ಬದುಕಿನ ಪ್ರಶ್ನೆ ಇದೆ, ಪಕ್ಷಗಳ ಸಿದ್ಧಾಂತಗಳ ಪ್ರಶ್ನೆ ಅಲ್ಲ, ಇಲ್ಲಿ ಬದುಕಿನ ಪ್ರಶ್ನೆ ಇದೆ. ಹಾಗಾಗಿ ನೌಕರರು ತಮಗೋಸ್ಕರ ನಡೀತಕ್ಕಂಥ ಚುನಾವಣೆ ಇದು, ಅವರ ಬದುಕಿಗೋಸ್ಕರ, ಅವರ ವೃತ್ತಿ ಜೀವನಕ್ಕೋಸ್ಕರ ನಡೀತಕ್ಕಂಥ ಚುನಾವಣೆ. ವಿಧಾನಸಭಾ ಚುನಾವಣೆ ನಡೆಯುತ್ತೆ, ಅದು ರಾಜ್ಯ ಹೇಗಿರಬೇಕು ಅಂತ. ಲೋಕಸಭೆಗೆ ನಡೆಯುತ್ತೆ, ಅದು ದೇಶ ಹೇಗಿರಬೇಕು ಅಂತ. ನೌಕರರು ತಮಗೋಸ್ಕರ ತಾವು ತಮ್ಮ ಅನುಕೂಲಕ್ಕಾಗಿ ಚಲಾವಣೆ ಮಾಡ್ತಕ್ಕಂಥ ಏಕಮಾತ್ರ ಚುನಾವಣೆ ಇದ್ದರೆ ಅದು ಪದವೀಧರ ಮತ್ತು ಶಿಕ್ಷಕ ಮಾತ್ರ. ನೇರ ಈ ಚುನಾವಣೆಯೊಳಗೆ ಯಾವುದೇ ಸರ್ಕಾರ ರಚನೆಯೂ ಆಗೋದಿಲ್ಲ, ಸರ್ಕಾರ ಪತನವೂ ಆಗೋದಿಲ್ಲ. ಆದರೆ ತಪ್ಪು ಆಯ್ಕೆ ಆದರೆ ನೌಕರ ಬದುಕಿನೊಳಗೆ ಮೇಲು ಕೆಳಗಾಗ್ತಕ್ಕಂಥ, ತಲೆ ಕೆಳಗಾಗ್ತಕ್ಕಂಥ ಸಂದರ್ಭಗಳು ಬರ್ತವೆ. ತಮ್ಮ ಬದುಕನ್ನು ರಕ್ಷಿಸಬಲ್ಲ, ತಮ್ಮ ನೌಕರಿಯನ್ನು ರಕ್ಷಿಸಬಲ್ಲಂಥವರ ಗುರುತಿಸಿ ನೌಕರರು ತಮಗಾಗಿ ಆಯ್ಕೆ ಮಾಡಿಕೊಳ್ತಾರೆ. ಎರಡನೇದು, ಇಲ್ಲಿ ಪಕ್ಷದ ಚಿಹ್ನೆ ಇರೋದಿಲ್ಲ. ಚುನಾವಣೆಯಲ್ಲಿ ಮತ ಪ ಪತ್ರದಲ್ಲಿ ಬ್ಯಾಲೆಟ್ ಪೇಪರ್ನೊಳಗೆ ಚಿಹ್ನೆ ಇರೋದಿಲ್ಲ, ವ್ಯಕ್ತಿಗಳನ್ನು ಆಯ್ಕೆ ಮಾಡೋದು. ಆದರೆ ಪಕ್ಷದ ನೆಲೆಗಟ್ಟಿರುತ್ತೆ. ಅದಕ್ಕೋಸ್ಕರ ಪಕ್ಷದ ಓಟ್ಗಳು ಇರ್ತವೆ, ಕಾರ್ಯಕರ್ತರಿರ್ತಾರೆ. ಆ ಹಿನ್ನೆಲೆಯಲ್ಲಿ ಪಕ್ಷದ ಪರವಾಗಿ ನಾವು ನಿಂತಿರ್ತೇವೆ. ಆಯ್ಕೆ ಆಗೋದು ಚಿಹ್ನೆ ರಹಿತವಾದಂಥ ವ್ಯಕ್ತಿ ಆಯ್ಕೆ ಆಗುತ್ತೆ.
ಈಗಾಗಲೇ ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಮತ್ತು ನಮ್ಮ ಮಂಗಳೂರು ಆಗಿರ್ಬೋದು, ಇದೆಲ್ಲ ಒಂದು ಬಿ ಜೆ ಪಿಯ ಭದ್ರಕೋಟೆಗಳು. ಏನೋ ಈ ಬಾರಿ ಚಿಕ್ಕಮಂಗ್ಳೂರಲ್ಲಿ ಬಿ ಜೆ ಪಿ ಹೀನಾಯ ಸೋಲ್ಕೊಂಡ್ರು ಉಳಿದಂಥ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ತುಂಬ ಸ್ಟ್ರಾಂಗ್ ಇದೆ. ಮತ್ತು ಇನ್ನೂ ಒಂದು ಬಿ ಜೆ ಪಿನೇ ಈಗಲೂ ಸಹ ಗೆಲ್ಕೊಂಡ್ಬಂದಿರೋದು. ಈ ಬಾರಿ ನಿಮಗೆ ಅದು ವರ್ಕ್ ಆಗುತ್ತಾ? ಬಿ ಜೆ ಪಿನ ನೀವು ಸೋಲಿಸ್ತೀರಾ? ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಮತ್ತು ಅವರು ಈಗ ಯೋಜನೆಗಳ ವಿಫಲಗಳಾಗಿರ್ಬೋದು, ಕೆಲವೊಂದು ವಿಚಾರಗಳಾಗಿರ್ಬೋದು, ಇದೆಲ್ಲದನ್ನು ಹೇಗೆ ಎದುರಿಸಿ ಮತ್ತು ಹೇಗೆ ಗೆಲ್ಬೋದು, ಯಾವ್ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡಿದ್ದೀರಾ ಗೆಲ್ಲೋದಕ್ಕೆ?
ಒಟ್ಟು ಮೂವತ್ತು ವಿಧಾನಸಭಾ ಚುನಾವಣೆ ಕ್ಷೇತ್ರಗಳಲ್ಲಿ ಹದಿನೈದನ್ನು ಕಾಂಗ್ರೆಸ್ ಗೆದ್ದಿದೆ, ಹದಿನಾಲ್ಕನ್ನು ಬಿ ಜೆ ಪಿ ಗೆದ್ದಿದೆ, ಒಂದು ಜೆ ಡಿ ಎಸ್ ಗೆದ್ದಿದೆ. ಅಂದರೆ ಅವ್ರು ಹೊಂದಾಣಿಕೆ ಮಾಡಿ ಸಮ ಸಮ ಇದೆ. ಎರಡನೇದು, ಈ ನೌಕರ ನಾನು ಹೇಳಿದೆ, ಯಾವ ಪಕ್ಷದ ಪ್ರಶ್ನೆಯೇ ಬರದೇ ಇರೋ ರೀತಿಯಲ್ಲಿ ಒಂದು ಎನ್ ಪಿ ಎಸ್ ಸಿನ ಹೋರಾಟ, ಎಲ್ಲ ನೌಕರರ ಸಮಸ್ಯೆ ಅದು. ಅವರ ಸಂಬಳ ಸಾರಿಗೆಗಳು ಎಲ್ಲ ನೌಕರ ವಿಷಯ ಅದು. ಅವರ ಒಂದು ಬಡ್ತಿ, ಪ್ರಮೋಷನ್ನು, ಇವೆಲ್ಲವೂ ಅವರ ಬದುಕಿಗೆ ನೇರ ಸಂಬಂಧಪಟ್ಟಿರೋದ್ರಿಂದ ಯಾವ ಪಕ್ಷ ಗೆದ್ದಿದೆ, ಯಾವುದು ಸೋತಿದೆ ಅಂತಕ್ಕಂಥ ಆಯ್ಕೆ ವಿಧಾನಸಭೆಗೆ ಮಾತ್ರ ಸೀಮಿತವಾಗಿದೆ. ಅದು ವಿಧಾನ ಪರಿಷತ್ತಿಗೆ ಆಗೋದಿಲ್ಲ, ಅವರ ಪರವಾಗಿ ನಾನು ಹೋರಾಟವನ್ನು ಮಾಡಿದ ಪಕ್ಷಾತೀತವಾಗಿ ನನಗೆ ಓಟ್ ಸಿಕ್ಕುತ್ತೆ. ಎರಡನೇದು, ಕಾಂಗ್ರೆಸ್ ಪಕ್ಷ ಎನ್ ಪಿ ಎಸ್ಸನ್ನು ರದ್ದು ಮಾಡಿ ಒ ಪಿ ಎಸ್ ತರ್ತೀವಿ ಅಂತ ಹೇಳಿದ್ರು ಒಂದು ನೌಕರರಲ್ಲಿ ಭರವಸೆಯನ್ನು ಮೂಡಿಸಿದೆ. ಅವರ ವೇತನವನ್ನು ಜಾಸ್ತಿ ಮಾಡುವಂಥ ವಿಷಯದಲ್ಲಿ ಮೊನ್ನೆ ಅತಿಥಿ ಉಪನ್ಯಾಸಕರ ವೇತನವನ್ನು ಐದು ಸಾವಿರದಿಂದ ಏಳು ಸಾವಿರದಿಂದ ಹತ್ತು ಸಾವಿರದವರೆಗೆ ಜಾಸ್ತಿ ಮಾಡಿದ್ರು, ಎಂಟು ಸಾವಿರದವರೆಗೆ ಅದು ಆಗಿದೆ. ನಾನೇ ಅಧ್ಯಕ್ಷನಾಗಿರ್ತಕ್ಕಂಥ N H M National Health Mission ಮೂವತ್ತೆರಡು ಸಾವಿರ ಆರೋಗ್ಯ ಇಲಾಖೆಯ ನೌಕರಿದ್ದಾರೆ, ಅದರ ಅಧ್ಯಕ್ಷ ನಾನು. ಸರ್ಕಾರ ಜೊತೆ ಮಾತುಕತೆ ಆಡಿದ ಮೇಲೆ ಅವರ ವೇತನ ಏನು ತೆಗೆದುಕೊಳ್ಳುತ್ತಾರೆ ಅದರ ಮೇಲೆ ಹದಿನೈದು ಪರ್ಸೆಂಟ್ ವೇತನ ಏರಿಕೆ. ಈ ಥರ ನೌಕರರ ಪರವಾಗಿ ಸರ್ಕಾರವೂ ಇದೆ, ನೌಕರರ ಪರವಾಗಿ ನಾನು ಧ್ವನಿಯಾಗಿದ್ದೇನೆ. ನನ್ನ ಪ್ರಯತ್ನವನ್ನು ಇವರೆಲ್ಲರೂ ಗುರುತಿಸಿದ್ದಾರೆ, ಹಾಗೆ ಗೆಲ್ಲೋದು ಸಾಧ್ಯ ಆಗುತ್ತೆ ಅಂತಕ್ಕಂಥ ಅತ್ಯಂತ ವಿಶ್ವಾಸ ಇದೆ.
ಆಗಲೇ ಬಿ ಜೆ ಪಿಯಿಂದ ಯಾರೇ ಬಂದರೂ ಸಹ ಇನ್ನೂ ಅಲ್ಲಿ ಅಭ್ಯರ್ಥಿನ ಇದು ಮಾಡ್ಕೊಂಡಿಲ್ಲ, ಯಾರೇ ಬಂದರೂ ಸಹ ಹಾಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಕೂಡ ಆಗಿದೆ. ಯಾರೇ ಅಭ್ಯರ್ಥಿ ಬಂದರೂ ನಾನು ಸೋಲಿಸ್ತೀನಿ ಅನ್ನೋ ನಂಬಿಕೆ ನಿಮ್ಮಲ್ಲಿ ಎಷ್ಟು ಮಟ್ಟಿಗಿದೆ ಸರ್?
ನಾನು ಅವ್ರನ್ನ ಸೋಲಿಸ್ತೇನೆ ಅನ್ನೋದಕ್ಕಿಂತ ಗೆಲುವನ್ನು ಸಾಧಿಸ್ತೇನೆ. ಅತಿ ಹೆಚ್ಚು ನೌಕರರ ಸಮೀಪ ನಾನಿರೋದ್ರಿಂದ, ಪದವೀಧರ ಸಮೀಪ ನಾನಿರೋದ್ರಿಂದ ಅವರನ್ನು ಸೋಲಿಸ್ತೇನೆ ಅನ್ನೋ ಪದ ಹೇಳೋದಿಲ್ಲ, ನಾನು ಗೆಲುವನ್ನು ಖಚಿತವಾಗಿ ಸಾಧಿಸ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.